ನಿಮ್ಮ ಹೆಸರು?
ಸಂತೋಷ್ ಅಂತ.
ಬಿಲ್ ಎಷ್ಟಾಯ್ತಪ್ಪ ಅಂತ ಕೇಳ್ಬೋದು ನೀವು. ಕರ್ನಾಟಕ ಎಂಟ್ರಿ ಕೊಡ್ತಾ ಇದ್ದಾರೆ ಇವಾಗ. ತುಂಬಾ ಒಳ್ಳೆ ಕಸ್ಟಮರು. ಬಂದ್ಬಿಟ್ಟು ಕೊನೆಯ ದಿವಸ ಅಂದ್ರೆ ಆರನೇ ದಿವಸ. ಬರ್ತಾ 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 ಏನು ಕಾಣಿಸ್ತಾ ಮೂವತ್ತ ಎರಡು ಸಾವಿರ ರೂಪಾಯಿ ಆಗಿತ್ತು. ಮತ್ತೆ ಪ್ರೀತಿ ಕೊಟ್ಟರೆ ಸಾಕು, ಇನ್ನೇನು ಬೇಕಾಗಿಲ್ಲ. Bye bye to Madikeri. ಆ ಎಲ್ಲ ಸ್ನೇಹಿತರೆ, welcome back to another new video. ಇದು ಆ್ಯಕ್ಚುಲಿ ಥರ್ಡ್ ಡೇ ಇದು, ಸಾರಿ ಫೋರ್ತ್ ಡೇ ಇದು. ಮಡಿಕೇರಿಯಿಂದ ನಾವು ಇವಾಗ ಚೆಕ್ಔಟ್ ಆಗಿ ಲೈಕ್ ಊಟಿ ಕಡೆ ಹೋಗ್ತಾ ಇದ್ದೀರಿ. ಅಂದರೆ ಪಿರಿಯಾಪಟ್ಟಣದಿಂದ ರೈಟ್ ತೊಗೊಂಡು ಒಳಗಡೆ ಇನ್ನೊಂದು ರೋಡ್ ಐತೆ, ಆ ರೋಡಲ್ಲಿ ಹೋಗ್ತಾ ಇರೋದು. ಮೈಸೂರು ಹಂಗೆ ಬೈಪಾಸ್ ಮೇಲೆ ಹೋಗ್ತಾ ಇಲ್ಲ. ನೋಡೋಣ ಯಾವ ರೋಡ್ ಬೆಸ್ಟ್ ಆಗುತ್ತೆ ಅಂತ. ಬೇಗೂರಲ್ಲೊಂದು ಸಿ ಎನ್ ಜಿ ಬಂಕ್ ಐತೆ, ಅಲ್ಲಿ ಹಾಕಿಸ್ಕೊಳೋಣ ಅಂತ. ಕಸ್ಟಮರ್ ಫುಲ್ ರೆಡಿ ಆಗೋರೆ, ಎಲ್ಲ ಫ್ಯಾಮಿಲಿ ಎಲ್ಲ ಲೈಕ್ ಫುಲ್ ಲಗೇಜ್ ಎಲ್ಲ ಎತ್ತಿಕೊಂಡಿದ್ದಾಯ್ತು. ಇವಾಗ ನಮ್ಮ ಪಯಣ ಡೈರೆಕ್ಟಾಗಿ ಊಟಿ ಕಡೆ ಬನ್ನಿ ಓಡೋಣ. Say bye bye to Madikeri.
Bye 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 bye.
Bye bye bye.
I really enjoy that one.
ಮಡಿಕೇರಿಯಿಂದ ಈಗ ಹೊರಟಿದ್ದೀರಿ ನೋಡ್ರಿ, ಆನ್ the way ಇದ್ದೀರಿ. ಅಂದರೆ ಫೈನಲಿ ಬೇಗೂರು ಹತ್ರ ಇರೋ ಸಿ ಎನ್ ಜಿ ಬಂಕ್ ಹತ್ರ ಬಂದಿದ್ದೀನಿ. ಅಂದರೆ ಇಂಡಿಯನ್ ಬಂಕು. ಇಲ್ಲಿ ಸಿ ಎನ್ ಜಿ ಹಂಗೆ ಫಿಲ್ ಮಾಡಿಸ್ಕೊಂಡು ಬ್ರದರ್ ಇನ್ನೂ ರೈಟ್ ಅಂತ ಹೋದಾರೆ. ಇದೇ ಲಾಸ್ಟ್ ಬಂಕು, ಆಮೇಲೆ ಊಟಿ ಎಲ್ಲೂ ಸಿಗಲ್ಲ. ಇಲ್ಲಿ ಫಿಲ್ ಮಾಡಿಸ್ಕೊಂಡ್ರೆ ಊಟಿಯಲ್ಲಿ ಒಂಚೂರು ಅಲ್ಲಾಡ್ಬೋದು ಓಡಾಡ್ಕೊಂಡು. ನೋಡ್ರಿ ಆರ ಗಾಡಿಯವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ, ಅವ್ರು ಮಾತಾಡ್ಸ್ಕೊಂಬರೋಣ ಬರ್ರಿ. ಅವರು ಸಿ ಎನ್ ಜಿ ಬಂಕ್ ಹಾಕ್ತಾರೆ, ಸಿ ಎನ್ ಜಿ ಅಲ್ಲಿ ನಿಲ್ಸಾರೆ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರೆ. ಬ್ರೋ ನಿಮ್ಮ ಹೆಸರು?
ಸಬ್ಸ್ಕ್ರೈಬರ್ ಸಂತೋಷ್ ಅಂತ.
ಸಂತೋಷ್ ಅಂತ. ಹೆಬ್ಬಾಳೆಯಿಂದ ಪಿಕಪ್ ಮಾಡೋರೆ.
ಬೇಡ,
ಇವ್ರದ್ದು ಮೂರು ದಿವಸ ಊಟಿ ಇರೋದು. ಇವ್ರು ಊಟಿಗೆ ಹೋಯ್ತಾರೆ, ನಾನು ಊಟಿಗೆ ಹೋಯ್ತೆ. ನಾನು ಎರಡು ಸಹ ಆಲ್ಟು, ಇವ್ರದ್ದು ಮೂರು ಸಹ ಆಲ್ಟು, ಎರಡು ಸಹ ಆಲ್ಟು, ಒಂದು ಸಹ ಚೆಕ್ಔಟು. ಹಿಂಗೆ ಬ್ರೋ ಊಟ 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 ಎಲ್ಲ ಆಯ್ತಾ?
ಎಲ್ಲರೂ ಸಪೋರ್ಟ್ ಮಾಡಿ. ಹಾಂ ಆಯ್ತು. ಇಲ್ಲ, ನಂದು ಇನ್ನೂ ಇಲ್ಲಿ ಇವಾಗ ಆಗ್ಬೇಕು.
ಸೈಡ್ ಹಾಕ್ಬೇಕಾ?
ಗುಂಡ್ಲುಪೇಟೆ
ನಾವು ಎಲ್ಲ ನೋಡ್ಕೊಂಡು ಊಟಕ್ಕೆ ಸೈಡ್ಗೆ ಹಾಕಿ ಆಮೇಲೆ ಬಂಡೀಪುರ ಎಂಟ್ರಿ ಆಗಬೇಕು.
ಗುಂಡ್ಲುಪೇಟೆ ಅಲ್ಲಿ ಚೆನ್ನಾಗಿರುತ್ತೆ.
ಇಲ್ಲ ಹುಡುಗಿ ಸತ್ಕಾರ.
ಉಡುಪಿ ಸತ್ಕಾರ, ಉಡುಪಿ ಸತ್ಕಾರ ಅಂತ ರೈಟ್ ಸೈಡಿಗೆ ಬರುತ್ತೆ.
ಹಾಂ ನೋಡೋಣ ಇರಿ, ನಾವು ಅಲ್ಲೇ ಸೈಡ್ ಹಾಕ್ತೀನಿ.
ಅದಿಲ್ಲ ಅಂದ್ರೆ ಇನ್ನೂ ಮುಂದೆ ಒಂದು ಬರುತ್ತೆ ಗುರುದರ್ಶನ್ ಅಂತ, ಅದು ಚೆನ್ನಾಗೈತೆ.
ಹಾಂ ಹಾಂ ಓಕೆ ಓಕೆ, ಎಲ್ಲೋ ಒಂದು ಕಡೆ ಹಾಕೋಣ.
ಹಾಂ, ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಗುರುದಕ್ಷಿಣ ಇಲ್ಲ. Thank you thank you bro. ಇಷ್ಟು ಮಾತ್ರ ಪ್ರೀತಿ ಕೊಟ್ಟರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಸರಿ ಮೊನ್ನೆ ಹೊಡೋಣ ಇಲ್ಲಿಂದ. ಕಸ್ಟಮರ್ ಬಂದರು ನೋಡ್ರಿ, ನಿಂತವ್ರು ಆಲ್ರೆಡಿ. ಹೊಡೋಣ ಬ್ರೋ, ಸಿಗೋಣ ಆಮೇಲೆ.
Okay bro, bye bye bye.
Bye bro. ಸ್ನೇಹಿತರೆ, ಊಟಕ್ಕೆ ಅಂತ ಇವಾಗ ಇಲ್ಲ ಗುಂಡ್ಲುಪೇಟೆ ಹತ್ರ ಹೋಟೆಲ್ ಶ್ರೀ ಗುರುಪ್ರಸಾದ್ ಉಡುಪಿ ಅಂತಿತ್ತೆ, ವೆಜ್ ಪ್ಯೂರ್ ವೆಜ್. ಅಲ್ಲಿ ಗಾಡಿ ಸೈಡಿಗೆ ಹಾಕಿದ್ದು. ಹೋಗಿ ಬಿರಿಯಾನಿ ಸಾರಿ ಬಿರಿಯಾನಿ ಅಂತ ಇದ್ದೀನಿ ನಾನು ನೋಡು, ಯಾವುದೋ ಗೂಗಲ್ಲಿದ್ದೀನಿ ಇನ್ನು. ಹೋಗಿ ಒಂದು ಎರಡು ರೋಟಿ ಕರಿ ತಿನ್ಕೊಂಡು ಸೀದಾ ಬಂದೆ. ಜಾಸ್ತಿ ಏನು ಊಟ ಮಾಡಲಿಲ್ಲ, ಯಾಕೋ ನಿದ್ದೆ ಹಂಗೆ ಆಗ್ತಾಯಿತ್ತು, ಅದಕ್ಕೆ ಜಾಸ್ತಿ ಊಟ ಮಾಡಲಿಲ್ಲ. ಎರಡೇ ರೋಟಿ ತಿಂದು ಕಸ್ಟಮರ್ ಎಲ್ಲ ಮುಗಿಸ್ಕೊಂಡು ಬರೋಕ್ಕೆ ವೇಟಿಂಗು. ಬಂದಿದ ತಕ್ಷಣ ಹತ್ಕೊಂಡು ಸೀದಾ ನಮ್ಮ ಪಯಣ ಬಂಡೀಪುರ ಕಡೆ. ಅಲ್ಲೆಲ್ಲ ಅದು ಇದು ನೋಡ್ಕೊಂಡು ಹೋಗೋಷ್ಟೊತ್ತಿಗೆ ಪಕ್ಕ ಸಾಯಂಕಾಲ ಒಂದು ಐದುವರೆ ಐದುವರೆ ಆಗ್ಬಿಡುತ್ತೆ ಗ್ಯಾರಂಟಿ. ಆರಾಮ ಹೋಗಿದ ತಕ್ಷಣ ಆಲ್ಟು ನೆಮ್ಮದಿಯಾಗಿ ಮಲ್ಗ್ಬಿಟ್ಟು ಬೆಳಗ್ಗೆ ನ್ಯೂ ಇಯರ್ ಸಹ ನೋಡೋಣ ಏನೇನು ಆಗುತ್ತೆ, ಏನೇನು ಕಾರ್ಯಕ್ರಮ ಅಂತ. ಸ್ನೇಹಿತರೆ, ನಮ್ಮ ಕಸ್ಟಮರು ಇದು ಸೂರ್ಯಕಾಂತಿ ಹೂವುಗಳು ನೋಡ್ಬಿಟ್ಟು ನಿಲ್ಸಿ ಸರ್ ಒಂದು ಎರಡು ಫೋಟೋ ತಕ್ಕೊಬೇಕು ಅಂತಂದರು. ನೋಡ್ರಿ ಹೆಂಗವೆ, ಸಖತ್ತಾಗವಲ್ಲ. ಇಪ್ಪತ್ತು ರೂಪಾಯಿ ಅಂತೆ ಅಣ್ಣವ್ರು, ಒಳ್ಳೆ ಬಿಸ್ನೆಸ್ಸು. ನಾವು ಹಂಗೆ ಒಂದು ವಿಡಿಯೋ ಗಿಡಿಯೋ ತಗೊಂಡು ಇಲ್ಲಿ ಹೊಟ್ಬಿಡೋಣ ಊಟಿ ಕಡೆಗೆ. ವೆದರ್ ಇಲ್ಲಿಂದನೇ ಸುಮ್ಮನೆ ಲೈಕ್ ಕೋಲ್ಡ್ ಐತೆ. ಇಲ್ಲಿಂದ ನಮ್ಮ ಮನೆ ಬಂಡೀಪುರ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಐತೆ ನೋಡ್ರಿ.
ಆಯ್ತಲ್ಲ, ನನ್ನ ಗಾಡಿ ಇಲ್ಲ ಐತೆ, ನಮ್ಮ ಕಸ್ಟಮರ್ ಒಳಗಡೆ ಕೂತವ್ರೆ. ಅವ್ರು ಒಬ್ಬರೇ ಹೋಗಿರೋದು, ಏನೋ ವೀಡಿಯೋ ತಗೊಂಬರ್ತೀನಿ ಅಂತ ಹೋಗೋರು ಅವರು. ನೋಡ್ರಿ ಅಲ್ಲಿ ಹೋಗಿ ಅವ್ರ ಮಗಳನ್ನ ಕರ್ಕೊಂಡು ಹೋಗೋರೆ, ನಾವು ಮಾಡ್ತಾವ್ರೆ ಒಳಗಡೆ. ಬಂಡೀಪುರ ಎಲ್ಲ ಪಾಸ್ ಮಾಡ್ಕೊಂಡು ಇವಾಗ ಮುದುಮಲೈಯಲ್ಲಿ ಹೋಗ್ತಾ ನೋಡ್ಬೋದು. ಮುದುಮಲೈ ಫಾರೆಸ್ಟ್ ಒಳಗಡೆ ಇದ್ದೀರಿ ಸ್ನೇಹಿತರೆ. ಫೈನಲಿ ಊಟಿ ರೀಚ್ ಆಗಿದ್ದೀರಿ, ಇನ್ನೂ ಹೋಮ್ ಸ್ಟೇಗೆ ರೀಚ್ ಆಗಿಲ್ಲ. ನಮ್ಮ ಬಲರಾಮನ ಅಲ್ಲಿ ಹಾಕಿದ್ದೀನಿ. ವೆದರ್ ನೋಡ್ರಿ ಹೆಂಗೈತೆ ಅಂತ,
ಈ ಕಣ್ಣ ಮಿಂಚಲ್ಲಿ.
ಕ್ರೇಜಿ ಐತಲ್ಲ ನೋಡ್ರಿ, ಸಾಕಾದಾಗ ಐತೆ. ಇಲ್ಲೊಂದು ಟೀ ಅಂಗಡಿ ಇತ್ತು ಅಂತ ಇಲ್ಲೇ ಟೀ ಸೈಡ್ಗೆ ಹಾಕಿದ್ದೀನಿ. ಟೀ ಕುಡ್ದಿದ್ದಾಯ್ತು. ಬಟ್ ವೆದರ್ ಅಂತೂ ಸಾಕಾಗೈತೆ ಅನ್ಕೊಳ್ರಿ. ನೋಡ್ರಿ ನಮ್ಮ ಕಸ್ಟಮರ್ ಫುಲ್ಲು ಫುಲ್ ಖುಷಿ.
पूरा बादल नीचे आगे दिख रहा है।
ಕೈಸಾಯ ಸರ್, ಫುಲ್ ಖುಷಿ ಆಗ್ಬಿಡವ್ರೆ ಮಗು ಜೊತೆ ಆಟ ಆಡ್ಕೊಂಡು.
अरे पूरा बादल नीचे दिख रहा है आपको, स्लो मोशन में बादल जाते हुए एकदम।
ನೋಡ್ರಿ ಬರ್ತಾ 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 ಏನು ಕಾಣಿಸ್ತಾನೆ ನೋಡಿ. ಯಾವಾಗಲೂ ಇಷ್ಟು ಒಂದು ಸ್ವಲ್ಪ ತರಗೂ ಇತ್ತು, ಫುಲ್ ಮುಚ್ಕೊಂಡ್ಬಿಟ್ಟೈತಿ ಇವಾಗ.
अरे अरे हीरोइन
ಸಾಕಾಗಾಯ್ತು ವೆದರು. ರಾತ್ರಿ ಮಲ್ಗೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಯ್ಯೋ ದೇವ್ರೇ, ಈ ಚಳಿಯಲ್ಲಿ ಮಡಿಕೇರಿಯಲ್ಲೇ ಚಳಿಯಲ್ಲಿ ಸಾಯ್ತಾ ಇದ್ದೆ, ಇನ್ನು ಈ ಊಟಿಯಲ್ಲಿ ಇನ್ನು ಮುಗೀತು ನನ್ನ ಕತೆ.
उसको ठंड है, ठंड है, दबाने कुछ नहीं है,
ಬಟ್ ಸಾಕಾಗೈತೆ ಅನ್ಕೊಳ್ರಿ ವೆದರು.
ठंड वंड कुछ नहीं है।
ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಅಣ್ಣವ್ರು ಕೂಡ ಬರ್ತಾವ್ರೆ. ಅಲ್ಲಿ ಇದು ಬೇಗೂರ್ ಹತ್ರ ಸಿಗ್ದವ್ರು ಸಿ ಎನ್ ಜಿ ಬಂಕಲ್ಲಿ ಕರೆಕ್ಟಾಗಿ ಅವರು ಇಲ್ಲೇ ಟೀ ಪಾಯಿಂಟ್ ಹತ್ರನೇ ಸೈಡ್ಗೆ ಹಾಕ್ತಾರೆ, ಬರ್ತಾವ್ರೆ. ಈ ವೆದರ್ ನೋಡ್ಬಿಟ್ಟು ಆಲ್ಮೋಸ್ಟ್ ಎಲ್ಲರೂ ಸೈಡ್ಗೆ ಹಾಕ್ತಾರೆ ಗುರು. ಇಲ್ಲಿ ನೋಡ್ರಿ ಎಷ್ಟು ಗಾಡಿಗಳವೆ. ನನ್ನ ಗಾಡಿ ಎಲ್ಲ ಐತೆ, ಅವ್ರ ಗಾಡಿ ಲಾಸ್ಟಲ್ಲಿ ಐತೆ, ಅವರ ಅವ್ರದ್ದು ಗಾಡಿ. ಕ್ರೇಜಿ ಅನ್ಕೊಳ್ರಿ ನೀವು. ಕೈಸೆ ಸರ್ ಹೇಗೆ ಬತ್
ओ जबरदस्त, एंजॉय।
ಸ್ನೇಹಿತರ ನೋಡ್ಬೋದು, ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದೀನಿ. ತಲೆಗೆ ಟೊಪ್ಪಿ ಗಿಪ್ಪಿ ಹಾಕ್ಕೊಂಡು ಜರ್ಕಿನ್ ಹಾಕ್ಕೊಂಡು ಇವಾಗ ಕಸ್ಟಮರ್ನ ಕರ್ಕೊಂಬಂದು ಈ ಹೋಟ್ಲಿಗೆ ಬಿಟ್ಟಿದ್ದೀನಿ. ಹೋಟೆಲ್ ಸಫೈರಿ ಗ್ರ್ಯಾಂಡ್ ಅಂತೆ, ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದೀನಿ. ಚೆಕ್ಕಿನ್ ಆದ್ರೆ ಇವಾಗ ಜಸ್ಟು ಸಿಟಿ ಒಳಗಡೆ ಐತೆ ಅನ್ಸುತ್ತೆ ಸೆಂಟ್ರಲ್ಲಿ, ಅದಕ್ಕೇ ರೆಸಾರ್ಟ್ ಅಲ್ಲ ಇದು, ಆ್ಯಕ್ಚುಲಿ ಹೋಟೆಲ್ ಇದು. ಹೋಟೆಲ್ಲೇ ಸ್ಟೇ ಆಗಿರೋದು, ರೆಸಾರ್ಟು ಅಲ್ಲ ಹೋಮ್ ಸ್ಟೇನೂ ಅಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ ಇದು ನಮ್ಮ ಬಲರಾಮನ್ನ ಇಲ್ಲಿ ಹಾಕಿದ್ದೀನಿ. ಯಪ್ಪ ಪೀಕ್ ಹಚ್ಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ರಿ. ಸಿ ಎನ್ ಜಿಲಿ ಒಂದು ಎರಡು ಮೂರು ಕಡೆ ಕೊಡ್ತು ಚಮಕ್ಕು, ಪೆಟ್ರೋಲ್ ಏನು ಕೊಟ್ಟರದು ಹೇಳ್ರಿ, ಸ್ವಿಚ್ ಮಾಡ್ಕೊಂಡು ಚಕ ಅಂತ ಎತ್ಕೊಂಡ್ ಬಂದೆ ಗಾಡಿನ. ಬಟ್ ಎಲ್ಲೂ ಕೈ ಕೊಡ್ದಿರಾ ಸೇಫಾಗಿ ಕರ್ಕೊಂಬರ್ತದಲ್ಲ, ಅದ್ರದ್ದು ಖುಷಿನೇ ಬೇರೆ. ಇಲ್ಲೊಂದು ಕಲ್ಲು ಹೊಡೆದ್ಬಿಟ್ಟು ಒಂದು ಡೆಂಟ್ ಕಾಣಿಸ್ಬೋದು ನಿಮ್ಗೆ ಇಲ್ಲಿ ನೋಡ್ರಿ, ಚಿಕ್ಕದಾಗಿ ಇಲ್ಲೊಂದು ಇದು ಕಾಣಿಸ್ತೈತೆ ಇಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಇಲ್ಲಿ ಯಾವುದೋ ಕಲ್ಲು ಹೊಡೆದ್ಬಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಚಿಕ್ಕದಾಗಿ ಯಾವುದೋ ಕಲ್ಲು ಹೊಡೆದೈತೆ, ಬಟ್ ದೂರದಿಂದ ನೋಡ್ರೆ ಮಾತ್ರ ಕಾಣಿಸ್, ಹತ್ರದಿಂದ ಬಂದ್ರೆ ಗೊತ್ತಾಗಲ್ಲ. ಯಾವುದೋ ಲಾರಿಯಿಂದ ಯಾವಾಗ ನಾವು ಕಲ್ಲು ಬಿದ್ದುಬಿಟ್ಟೈತೆ, ನೋಡ್ಕೊಂಡಿಲ್ಲ ನಾನು. ಏನು ಮಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಆಯ್ತಲ್ಲ ಆಯ್ತಾ ಇರ್ತದೆ ಅವಾಗ ಅವಾಗ. ಬುಕ್ಕಿಂಗು ಕಮ್ಮಿ ಅಂತ ಕೇಳಿದೆ ಒಳಗಡೆ ಇವ್ರನ್ನ ರಿಸೆಪ್ಷನನ್ನು, ಸರ್ ಬುಕ್ಕಿಂಗು ಸಿಕ್ಕಾಪಟ್ಟೆ ಕಮ್ಮಿ ಐತೆ ಈ ವರ್ಷ, ಅದೇನಂತ ಗೊತ್ತಿಲ್ಲ. ಆಮೇಲೆ ಅದನ್ನು ಕೇಳಿದೆ, ಸರ್ ನ್ಯೂ ಇಯರ್ಗೆ ಏನು ಪ್ಲ್ಯಾನು, ಇಲ್ಲಿ ಏನು ಮಾಡ್ತಾಯಿದ್ದಾರೆ ಎತ್ತ ಅಂತ.
ನ್ಯೂ ಇಯರ್ಗೆ ಸದ್ಯಕ್ಕೆ ಏನು ಪ್ಲ್ಯಾನ್ ಇಲ್ಲ ಸರ್, ಇಲ್ಲಿ ಆಚೆ ಕಡೆ ಏನಾರು ಇತ್ತು ಅಂದರೆ ಇರ್ಬೋದು ಅಂತ ಹೇಳಿದ್ರು. ನೋಡ್ಬೇಕು ಏನೇನು ಮಾಡ್ತಾರೆ ಅಂತ ಕತೆ ಅಂತ. ಸ್ನೇಹಿತರೆ, ಕಸ್ಟಮರ್ನ ಕರ್ಕೊಂಬಂದು ಶಾಪಿಂಗ್ ಅಂತ ಬಿಟ್ಟಿದ್ದೀನಿ. ಅಂದರೆ ಶಾಪಿಂಗ್ ಅಂದರೆ ಅವರು ಪಾಪ ಪುಲ್ಲವರು ಜರ್ಕಿನು ಸ್ವೆಟ್ರ್ ಏನೋ ತಂದಿರಲಿಲ್ಲ ಬೆಂಗಳೂರಿಂದ. ಆ ಕಾರಣದಿಂದ ಇವಾಗ ಬಿಟ್ಟಿದ್ದೀನಿ ಹೋಗೋರೆ ತೊಗೊಂಬರೋಕ್ಕೆ. ಬಟ್ ಊಟಿಯಲ್ಲಿ ಇನ್ನೊಂದೇನಪ್ಪ ಸಮಸ್ಯೆ ಅಂದರೆ ಪಾರ್ಕಿಂಗ್ದು, ಎಲ್ಲೂ ಪಾರ್ಕಿಂಗ್ ಸಿಗಲ್ಲ. ಆ ಕಾರಣದಿಂದ ಇಲ್ಲಿ ಯಾವುದೋ ರೋಡ್ ಮೇನ್ ರೋಡಲ್ಲೇ ಒಂಚೂರು ಯಾವುದೋ ಸ್ವಲ್ಪ ಜಾಗ ಸಿಕ್ತು, ಅಲ್ಲೇ ಕಾರ್ನರಲ್ಲೇ ಗಾಡಿ ಹೊಡೆದ್ಬಿಟ್ಟು ನಿಲ್ಸಿದ್ದೀನಿ. ಇಲ್ಲಿ ನಿಲ್ಸೋಕ್ಕೂ ಬಿಡಲ್ಲ ಅವರು, ಗಾಡಿ ಹತ್ತು ಗಾಡಿ ಹತ್ತು ಒಂದು ಹಿಂಸೆ ಮಾಡ್ತಾ ಇರ್ತಾರೆ. ಅದೊಂದು ತಲೆನೋವು. ಇಲ್ಲಿ ಯಾವುದೋ ಒಂದು ಸ್ವಲ್ಪ ಜಾಗ ಸಿಕ್ಕೈತೆ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲ ಕಸ್ಟಮರು ಅದೆಲ್ಲ ಸ್ವೆಟ್ರ್ ಹಾಳು ಮುಳು ಎಲ್ಲ ತೊಗೊಂಡಿದ್ದಾದ್ಮೇಲೆ ಒಂದು ಫೋನ್ ಹಾಕಿ ಸರ್, ಅದು ಬೆಟ್ಟದ ಮೇಲ್ಗಡೆ ಬಂದ್ಬಿಟ್ಟು ಟ್ರಾಫಿಕ್ ಎಲ್ಲಿರೋಲ್ಲ ಅಲ್ಲಿ ನೋಡ್ಬಿಟ್ಟು ಬಂದ್ಬಿಟ್ಟು ಅಲ್ಲಿ ಫೋನ್ ಹಾಕಿ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾನೆ. ಹೋಗಿ ಪಿಕ್ ಮಾಡಿಕೊಂಡು ಕ ಹೋಗಿ ಮಲ್ಕೊಂಬಿಡೋದೆ. ಊಟ ಗೀಟ ಮಾಡ್ಕೊಂಬಿಟ್ಟು ಫುಲ್ ಟಯರ್ಡ್ ಆಗಿಬಿಟ್ರು ಅವ್ರೂ, ನನಗೂ ಟಯರ್ಡ್ ಆಗಿಬಿಟ್ಟೈತೆ. ತಲೆ ಬೇರೆ ಹಾಕೋ ಲೈಟಾಗಿ ನೋತೈತೆ. ನೋಡೋಣ, ಮಾತ್ರೆ ಗೀತ್ರೆ ಹಾಕ್ಕೊಂಡು ತಿನ್ಕೊಂಡು ಮಲ್ಕೊಂಬಿಡೋದು ಅಷ್ಟೇ ನಾನು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತು ನಾಡಿನ ನಮ್ಮ ಎಲ್ಲ ಕನ್ನಡ ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಹೋಗಿ ಇಪ್ಪತ್ತಾರು ಬರ್ತೈತೆ. ಎಲ್ಲರಿಗೂ ಖುಷಿಯಿಂದ ಆರೋಗ್ಯ ಅಂತಸ್ತು ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ ಅಂತ ಬೇಡ್ಕೊತೀನಿ. ಅದೇ ಥರ ಹಾರ್ಡ್ ವರ್ಕ್ ಕೂಡ ಮಾಡಿರಿ. ಹಾರ್ಡ್ ವರ್ಕ್ ಮಾಡ್ದಿರ ಏನೂ ಆಗಲ್ಲ, ಎಲ್ಲ ಹಾರ್ಡ್ ವರ್ಕೆ. ನಮ್ಮ ಕಸ್ಟಮರ್ ನೋಡ್ರಿ, ಬೆಳಗ್ಗೆ ನಾಷ್ಟ ಇಷ್ಟ ಮಾಡಿಕೊಂಡು ರೂಮ್ ಹತ್ರ ಇರೋ ಜೋಗಾಲಿಯಲ್ಲಿ ಆಟ ಆಡ್ತಾವ್ರೆ. ನಾನು ಫುಲ್ಲು ಫ್ರೆಶ್ ಅಪ್ ಆಗಿ ಫುಲ್ ರೆಡಿಯಾಗಿದ್ದೀನಿ. ನ್ಯೂ ಇಯರ್ ಅನ್ನೋ ಕಾರಣ ನ್ಯೂ ಇಯರ್ ಅನ್ನೋ ಕಾರಣಕ್ಕೆ ಶರ್ಟ್ ಹಾಕಿಲ್ಲ, ಲೈಕ್ ಹಾಫ್ ಶರ್ಟ್ ಹಾಕ್ಕೊಂಡು ನಾರ್ಮಲ್ ಕ್ಯಾಶುವಲ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಾವು ನ್ಯೂ ಇಯರ್ ಸ್ವಲ್ಪ ಜಿಂಗ್ ಚಾಕ್ ಇರೋಣ ಅಂತ ಗಾಡಿ ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ ನೋಡ್ರಿ. ಈ ಗಾಡಿಗೂ ನಮ್ಮ ಗಾಡಿಗೂ, ಈ ಗಾಡಿ ನೋಡ್ರಿ ಎಷ್ಟು ಗಲೀಜಾಗೈತೆ ಅಂದರೆ ಲೈಕ್ ಬೆಳಗ್ಗೆ ಯಾರು ವಾಶ್ ಮಾಡಿಲ್ಲ, ಕ್ಲೀನಾಗಿ ತೊಳೆದು ನಿಲ್ಸಿದ್ದೀನಿ. ಆಮೇಲೆ ಟವಲು ಸ್ವಲ್ಪ ಒಣಹಾಕಿದ್ದೇನೆ ಬಿಸಿಲಿಗೆ ಆರಲಿ ಅಂತ. ಇವಾಗ ಹೊಸ ವರ್ಷದ ನಿಮ್ಮ ಪ್ಲ್ಯಾನ್ಗಳೆಲ್ಲ ಏನು ಐತೆ, ಹೆಂಗಿತ್ತು ಹೊಸ ವರ್ಷ, ಆರಾಮಾಗೆಲ್ಲ ನಡೀತಾ ಏನು ಕತೆ ಅಂತ ಎಲ್ಲ ದಯವಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಸೆಕ್ಷನಲ್ಲಿ ಪಿಂಗ್ ಮಾಡಿರಿ. ಎಲ್ಲ ಖುಷಿಯಾಗಿ ಆಚರಣೆ ಮಾಡಿರಿ, ಲೈಕ್ ಖುಷಿಯಾಗಿ ಎಲ್ಲ ಆಚರಣೆ ಮಾಡಿರಿ. ದಯವಿಟ್ಟು ಯಾರು ಕ ತುಂಬ ರಿಸ್ಕ್ ತೊಗೊಂಡು ಏನೂ ಮಾಡೋಕ್ಕೆ ಹೋಗ್ಬೇಡ್ರಿ. ಅಂದರೆ ಲೈಫಲ್ಲಿ ತೊಗೊಳ್ರಿ ರಿಸ್ಕು, ಬಟ್ ರೋಡ್ ಮೇಲೆಲ್ಲ ರಿಸ್ಕ್ ತೊಗೊಂಡು ಏನೋ ಮಾಡೋಕ್ಕೆ ಹೋಗ್ಬೇಡ್ರಿ. ಬನ್ನಿ ಇವಾಗ ಇಲ್ಲಿಂದ ನೆಕ್ಸ್ಟು ಬೊಟಾನಿಕಲ್ ಗಾರ್ಡನು, ಆಮೇಲೆ ಟೀ ಎಸ್ಟೇಟು, ಆಮೇಲೆ ಟೀ ಪ್ಲಾಂಟೇಶನ್ದು ಅದು ಇದೆಲ್ಲ ನೋಡಿಕೊಂಡು ಬರೋಣಂತೆ. ಸ್ನೇಹಿತರೆ, ಫೈನಲಿ ಕಸ್ಟಮರ್ ಕರ್ಕೊಂಬಂದು ನಮ್ಮ ಟೀ ಫ್ಯಾಕ್ಟ್ರಿ ಹತ್ರ ಬಿಟ್ಟಿದ್ದೀನಿ. ನೋಡ್ರಿ, ಶಾಪಿಂಗ್ ಗೀಪಿಂಗ್ ಎಲ್ಲ ಮಾಡ್ಕೊಂಬರ್ತಾರೆ. ನಾವು ಸದ್ಯಕ್ಕೆ ಇವಾಗ ನೆರಳಲ್ಲಿ ನೆಮ್ಮದಿಯಾಗಿ ಟೈಮ್ ಪಾಸ್ ಮಾಡೋದು. ಅಲ್ಲಿ ನೋಡ್ರಿ, ಆ ಬಸ್ಸು ಯಾಕೋ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಸಖತ್ತಾಗೈತಲ್ಲ. ಕೇರಳ ಬಸ್ಗಳು ನೋಡೋದೇ ಒಂಥರ ಖುಷಿ ಅವರು, ಸಖತ್ತಾಗೈತೆ. ಆಮೇಲೆ ಅಣ್ಣವರು ನಮ್ಮ ಕರ್ನಾಟಕದಿಂದ ಬಂದಿರೋದು, ಅವರು ಎರ್ಟಿಗಾ ಗಾಡಿ ವೆಹಿಕಲ್, ಅವರು ನಾವು ಇಬ್ಬರು ಒಟ್ಟಿಗೆ ಬಂದಿದ್ದು. ಅವ್ರು ಇಲ್ಲ, ಅವ್ರು ನಾವೆಲ್ಲ ಇದ್ದೀರಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಬರ್ಲಿ ಕಸ್ಟಮರು.
ನೋಡೋಣ ಸ್ನೇಹಿತರೆ. ಫೈನಲಿ ದೊಡ್ಡ ಬೆಟ್ಟಕ್ಕೆ ಹೋಗ್ಬಾರ್ದು ಅನ್ಕೊಂಡಿದ್ದೆ, ಬಟ್ ಕಸ್ಟಮರು ಸರ್ ಇದು ಬಿಟ್ಟರೆ ಪ್ಲೇಸ್ ಪ್ಲೇಸಸ್ ಯಾವುದೂ ಇಲ್ಲ ಅಂತ ಕೇಳಿದ್ರ. ಅಯ್ಯೋ ಸರಿ ಆಯ್ತು, ಇನ್ನು ಕಸ್ಟಮರ್ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳಲ್ಲ, ಸರಿ ಇಲ್ಲೂ ಇದು ಒಂದು ತೋರಿಸ್ಬಿಡೋಣ ಅಂತ ಇಲ್ಲೇ ಕರ್ಕೊಂಬಂದಿದ್ದೀನಿ. ಬಟ್ ಇಲ್ಲಿ ಬಂದರೆ ನಮ್ಮ ಮುಕ್ಳರೇ ಜಾಮ್ ಆಗೈತೆ. ಅಯ್ಯೋ ಸ್ವಾಮಿ, ಹಂಗ ಹಿಂಗೆ ಅದೃಷ್ಟದಿಂದ ಒಂದು ಪಾರ್ಕಿಂಗ್ ಸಿಕ್ತು, ಎತ್ತಿ ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ಇವರು ನಮ್ಮ ಕರ್ನಾಟಕ ಡ್ರೈವರು. ಇಲ್ಲಿ ನೋಡ್ರಿ ಯಾವ ಮಟ್ಟಿಗೆ ಜಾಮ್ ಆಗೈತೆ, ಎಲ್ಲ ಕಡೆಯಿಂದನೂ ಜಾಮು ನೋಡ್ರಿ. ಹಿಂದೆನೂ ಜಾಮ್ ಆಗೈತೆ, ಮುಂದೆನೂ ಜಾಮ್ ಆಗೈತೆ, ಒಬ್ರು ಹೋಗಾಗ್ತಲ್ಲ ಬರೋಕ್ಕಾಗ್ತಲ್ಲ. ನೋಡ್ರಿ ಈ ಗಾಡಿ ಎಲ್ಲೋ ಗಾಡಿ ಹೋಗ್ಬೇಕು, ಈ ಗಾಡಿ ಇಲ್ಲ ಐತೆ, ಬಟ್ ಪಾಸ್ ಆಗ್ತಲ್ಲ. ಆದ್ರಿಂದ ಇನ್ನೊಂದು ಗಾಡಿ ಐತೆ. ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ ಮೇಲೆಗಡೆ ದೊಡ್ಡ ಬೆಟ್ಟಲ್ಲಿ. ಏನು ಮಾಡೋಕ್ಕಾಗಲ್ಲ, ವೆದರ್ ಅಂತೂ ತಣ್ಣಗೈತೆ, ಬಿಸಿಲು ಇಲ್ಲ, ನಾರ್ಮಲ್ ಆಗೈತೆ. ನೈಟ್ ಹೊತ್ತು ಮಾತ್ರ ಕೇಳಂಗೇ ಇಲ್ಲ, ಸರಿಯಾಗೈತೆ. ನೈಟು ನೀ ಹೆಂಗಪ್ಪ ಮಲಗದೆ ಅಂತ ಕೇಳ್ಬೋದು. ಅದೃಷ್ಟದಿಂದ ಒಂದು ರೂಮ್ ಕೊಟ್ಟರು ಹೋಟೆಲ್ ಅವರೇ, ಆದ್ದರಿಂದ ಬಚಾವಾಗಿ ಅಲ್ಲೇ ದೊಡ್ಡ ಬೆಡ್ಶೀಟ್ ಒಂದು ಕೊಟ್ಟಿದ್ರು, ಹಾಕೊಂಡು ಮಲ್ಕೊಂಡೆ. ಇವತ್ತು ತೋರಿಸ್ತೀನಿ ನೋಡ್ರಿ ಲಾಗಲ್ಲಿ. ಸ್ನೇಹಿತರ, ಫೈನಲಿ ಕಸ್ಟಮರ್ ಕರ್ಕೊಂಬಂದು ನಾ ಕೂನೂರು ಹತ್ರ ಇರೋ ರೈಲ್ವೆ ಸ್ಟೇಷನ್ಗೆ ಬಿಟ್ಟಿದ್ದೇನೆ. ಟಾಯ್ ಟ್ರೈನ್ ಒಳಗಡೆ ಹೋಗಿ ಬರ್ತೀನಿ ಸರ್ ಅಂತಂದರು. ಸರಿ ಆಯಿತು ಅಂತ ಅಲ್ಲಿಂದ ಸೀದಾ ಎಷ್ಟು ಹದಿನೆಂಟು ಕಿಲೋಮೀಟ್ರ್ ಆಯಿತು, ಸೀದಾ ಕರ್ಕೊಂಬಂದ್ಬಿಟ್ಟೆ. ಇವಾಗ ನಾನು ಇಲ್ಲಿಂದ ಖಾಲಿ ಎಮ್ ಟಿ ಊಟಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲಿ ಪಿಕ್ ಮಾಡ್ಕೊಬೇಕು. ಇಲ್ಲಿಂದ ಅವ್ರದ್ದು ಜರ್ನಿ ಒನ್ ಅವರ್ ಇರ್ತದೆ, ಒನ್ ಅವರ್ ಟ್ರೈನಲ್ಲಿ ಹೋಗ್ತಾರೆ. ನನಗೆ ನಲ್ವತ್ತೈದು ನಿಮಿಷ ಸಾಕು. ನಾರ್ಮಲ್ ಸ್ಪೀಡಲ್ಲಿ ಆರಾಮಾಗಿ ಹೋದ್ರೆ ನಲ್ವತ್ತೈದು ನಿಮಿಷ ಆಗುತ್ತೆ. ಹದಿನೆಂಟು ಕಿಲೋಮೀಟ್ರಿಗೆ ಅವರು ಇಲ್ಲಿಂದ ಕೂನೂರು ಸಾರಿ ಊಟಿ ರೈಲ್ವೆ ಸ್ಟೇಷನ್ಗೆ ಹದಿನೆಂಟು ಕಿಲೋಮೀಟ್ರ್ ಐತೆ. ಟಿಕೆಟ್ ಎಷ್ಟು ಏನೋ ಎತ್ತ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ನಾಲ್ಕು ಗಂಟೆಗೆ ಇದ್ರೆ ಟ್ರೈನು ಹೋಗೋರೆ. ಇವಾಗ ನಾನು ಇಲ್ಲಿಂದ ಸೀದಾ ಊಟಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಬನ್ನಿ ನೋಡೋಣ. ಆಮೇಲೆ ಇವನು ಕೊತ್ತು ನನ್ನ ಮಗ ಪಾರ್ಕಿಂಗು ನನಗೆ ಪಾರ್ಕಿಂಗ್ ಹಾಕೋನೆ ಎಂಬತ್ತು ರೂಪಾಯಿ. ಕಸ್ಟಮರ್ ಕಟ್ಟಬೇಕಾಗಿದ್ದು ನನಗೆ ಹಾಕಿಕ್ಕೋನೆ. ಇದನ್ನು ತಗೊಂಡೋಗಿ ಕಸ್ಟಮರ್ ಕೊಡೋಣ, ಎಂಬತ್ತು ರೂಪಾಯಿ ಮತ್ತೆ ರೀಫಂಡ್ ಮಾಡಿಸ್ಕೊಬೇಕು. ಬನ್ನಿ ಹೊರಡೋಣ ಅಂದಿವೆ. ಹೊಟ್ಟೆ ಬೇರೆ ಹಸಿತಾ ಇದೆ, ನಾಲ್ಕು ಗಂಟೆ ನಾಲ್ಕು ಕಾಲಾಯಿತು, ಏನೂ ತಿಂದಿಲ್ಲ ಇನ್ನೂ ಮಧ್ಯಾಹ್ನ. ಒಂಚೂರು ಲೈಟಾಗಿ ಏನೋ ಸ್ನ್ಯಾಕ್ಸ್ ಗಿಕ್ಸ್ ತಿನ್ಕೊಂಡು ಅಲ್ಲಿಂದ ಹೊರಟ್ಬಿಡೋಣ.
The next day.
Good morning ಸ್ನೇಹಿತರ. ಇವತ್ತು ಬಂದ್ಬಿಟ್ಟು ಕೊನೆಯ ದಿವಸ, ಅಂದರೆ ಆರನೇ ದಿವಸ. ಡೈರೆಕ್ಟಾಗಿ ಕಸ್ಟಮರ್ ಕರ್ಕೊಂಡೋಗಿ ಕಳಸಿಬಳ್ಳಿ ಬಸ್ ಸ್ಟಾಪಲ್ಲಿ ಡ್ರಾಪ್ ಮಾಡೋಕಿರೋದು. ನಿನ್ನೆ ಕೂನೂರು ಹತ್ರ ಅವರು ಟಾಯ್ ಟ್ರೈನ್ ಹತ್ಕೊಂಡು ಸೀದಾ ಬಂದು ಊಟಿ ರೈಲ್ವೆ ಸ್ಟೇಷನ್ ಹತ್ರ ಇಳ್ಕೊಂಡ್ರು. ನಾನು ಅಲ್ಲಿಂದ ಎಮ್ ಟಿ ಬಂದ್ಬಿಟ್ಟು ಅವ್ರನ್ನ ಪಿಕ್ ಮಾಡಿಕೊಂಡು ಸೀದಾ ಕರ್ಕೊಂಡೋಗಿ ಬೊಟಾನಿಕಲ್ ಗಾರ್ಡನ್ ಹತ್ರ ಬಿಟ್ಟೆ. ಅದಾದಮೇಲೆ ಅವರು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಎಂಟೂವರೆ ಆಗಿತ್ತು. ಮತ್ತೆ ಹೋಗಿ ಅಲ್ಲಿ ಪಿಕ್ ಮಾಡಿಕೊಂಡು ಸೀದಾ ಕರ್ಕೊಂಬಂದು ಹೋಟೆಲ್ ಡ್ರಾಪ್ ಮಾಡಿದೆ. ನಾನು ಊಟ ಗೀಟ ಎಲ್ಲ ಮಾಡಿಕೊಂಡು ಮಲ್ಕೊಂಬಿಟ್ಟೆ. ಬಟ್ ರಾತ್ರಿ ಮಲಗಿದ್ರೆ ಸಿಕ್ಕಾಪಟ್ಟೆ ಮಳೆ. ಗ್ಲಾಸಲ್ಲಿ ಇವಾಗ ನಾನು ಕ್ಲೀನ್ ಮಾಡ್ಕೊಂಡಿದ್ದು ಇಲ್ಲಿ ನೋಡ್ರಿ, ಸಿಕ್ಕಾಪಟ್ಟೆ ಜೋರು ಮಳೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಮಾತ್ರ. ಇವಾಗ ಒನಿ ಉದುರ್ತೈತೆ, ಬಟ್ ನಿಮಗೆಲ್ಲ ಕಾಣಿಸ್ತಲ್ಲ ನೋಡ್ರಿ, ಸಿಕ್ಕಾಪಟ್ಟೆ ಜೋರು ಮಳೆ ಉದ್ದೈತೆ ನಿನ್ನೆ ನೈಟು. ನಾನು ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ನೋಡ್ತೀನಿ, ಫುಲ್ ಶಾಕು, ಇದೇನಪ್ಪ ಇಷ್ಟೊಂದು ಮಳೆ ಜೋರಾಗಿ ಉಯ್ದೈತೆ ಅಂತ. ನಂಗೆ ರಾತ್ರಿ ಗೊತ್ತೇ ಆಗಿಲ್ಲ. ಆಮೇಲೆ ರೂಮು ರಾತ್ರಿ ತೋರಿಸಿರ್ಲಿಲ್ಲ ನಿಮಗೆ, ಬನ್ನಿ ತೋರಿಸ್ತೀನಿ ನಮ್ದು ಯಾವ ಥರ ಇರುತ್ತೆ ರೂಮು ಅಂತ. ನೋಡ್ರಿ, ಇದು ಎಂಟ್ರೆನ್ಸು, ಇದು ಆ್ಯಕ್ಚುಲಿ ರೂಮು.
ಇದು ಆ್ಯಕ್ಚುಲಿ ರೂಮ್ ಇದ್ದಿದ್ದು, ಅಲ್ಲೆಲ್ಲ ಮಲಗಿರಲಿಲ್ಲ. ಇಲ್ಲಿ ಕ್ಲೀನಾಗಿ ಹಾಸ್ಕೊಟ್ಟಿದ್ರು. ಇಲ್ಲೇ ಕ್ಲೀನಾಗಿ ಮಲ್ಕೊಂಡು ಬೆಡ್ಶೀಟ್ ದಪ್ಪದ ಯಾವುದೋ ಕೊಟ್ಟಿದ್ರು. ನೆಮ್ಮದಿಯಾಗಿ ಒಳ್ಳೆ ಚೆನ್ನಾಗಿತ್ತು, ಆರಾಮಾಗಿ ಇಲ್ಲೇ ಮಲ್ಕೊಂಡು ಎದ್ದು ಬಂದಿದ್ದು. ಒಳ್ಳೆ ನಿದ್ದೆ ಬಂತು ಅಂದ್ಕೊಳ್ರಿ, ಸಾಕಾದಾಗ ನಿದ್ದೆ ಮಾಡಿ. ಇವಾಗ ಕಸ್ಟಮರ್ಗೆ ವೇಟಿಂಗು, ನಾಷ್ಟ ಗಿಷ್ಟ ಎಲ್ಲ ಆಯಿತು ಕೆಳಗಡೆನೆ. ನಾ ಕಸ್ಟಮರ್ ಬಂದಿದ ತಕ್ಷಣ ಸೀದಾ ಪಿಕ್ ಮಾಡಿಕೊಂಡು ನಮ್ಮ ಜರ್ನಿ ಕಲಾಸಿಪಾಳ್ಯ ಕಡೆ, ಅಂದರೆ ಮೈಸೂರು ಹೋಗಿ, ಮೈಸೂರು ಮೈಸೂರೇನು ಸೈಟ್ ಸೀನ್ ಇಲ್ಲ, ಡೈರೆಕ್ಟ್ ಬೆಂಗಳೂರೇ. ಮೈಸೂರು ಹೋಗಿ ಹೋಗಬೇಕು. ಮೈಸೂರು ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಕಲಾಸಿಪಾಳ್ಯ ಡ್ರಾಪ್ ಮಾಡಿಬಿಟ್ಟು ಆ ಕಡೆಯಿಂದ ನಾವು ಮನೆಗೆ ಹೋಗ್ತಾ ಇರೋದೆ. ಬನ್ನಿ, ಕಸ್ಟಮರ್ ಬರಲಿ, ಪಿಕ್ ಮಾಡಿಕೊಂಡು ನೋಡೋಣ ಏನೇನು ಕತೆ, ಎಲ್ಲೆಲ್ಲಿಗೆ ಹೋಗ್ತಾರೆ, ಮತ್ತೆ ಅಕಸ್ಮಾತ್ ಅಕಸ್ಮಾತ್ ಏನಾನ ಬೇರೆ ಪ್ಲ್ಯಾನ್ಸ್ ಏನಾನ ಇತ್ತು ನೋಡೋಣ. ಸ್ನೇಹಿತರೆ, ಫೈನಲಿ ಚೆಕ್ಔಟ್ ಆಗೋ ಸಮಯ ಬಂದೇ ಬಿಡ್ತು. ನಮ್ಮ ಕಸ್ಟಮರೆಲ್ಲ ಲೈಕ್ ಎಲ್ಲ ಬಂದಿದ್ದಾರೆ, ಲಗೇಜ್ ಎಲ್ಲ ಒಳಗಡೆ ಇಟ್ಟಿದ್ದಾಯಿತು. ಇವಾಗ ನಮ್ಮ ಪಯಣ ಡೈರೆಕ್ಟ್ ಬ್ಯಾಂಗ್ಳೂರ್ ಕಡೆಗೆ. ಗಾಡಿ ವಾರ್ಮಪ್ ಆಗಲಿ ಅಂತ ಬಿಟ್ಟಿದ್ದೀನಿ, ವಾರ್ಮಪ್ ಎಲ್ಲ ಆಗಲಿ ಕ್ಲೀನಾಗಿ. ಯಾಕಂದರೆ ನಿನ್ನೆ ಫುಲ್ ಚಳಿ ಮಳೆ ಇರೋ ಕಾರಣದಿಂದ ಗಾಡಿ ಇಂಜಿನ್ ಆಯಿಲ್ ಫುಲ್ಲು ಕೆಳಗಡೆ ಇರುತ್ತೆ. ಈಗ ಅದು ಇಂಜಿನ್ ಲೈಕ್ ಆಯಿಲೆಲ್ಲ ಮೇಲೆ ಬರಲಿ ಅಂತ ಒಂದು ಎರಡು ಅವರ್ ಬಿಟ್ಟಿದ್ದೀನಿ. ಸೊ ಎರಡು ಅವರ್ ಅಂತ ಎರಡು ನಿಮಿಷ ಬರಲಿ, ಅದೆಲ್ಲ ಆರಾಮಾಗಿ ಮುಗಿಸ್ಕೊಂಡು ಇಲ್ಲಿಂದ ಹೊರಡೋಣ. Tata bye bye to Sapphire Grands. ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ ಹೋಟ್ಲವರು. ಡ್ರೈವರ್ಗೆ ಒಳ್ಳೆ ಫೆಸಿಲಿಟಿ ಐತೆ. ಯಾರನ್ನ ಬರೋ ಇದ್ರೆ ದಯವಿಟ್ಟು ಇಲ್ಲೇ ರೆಕಮೆಂಡ್ ಮಾಡಿರಿ ಕಸ್ಟಮರ್ಗಳನ್ನ. ಕಸ್ಟಮರ್ ನಾಯಿ ಹೇಳ್ತಾವ್ರೆ, Tata bye bye Ooty sir. ಸರಿ ಬನ್ನಿ ಹೊರಡೋಣ ಸ್ನೇಹಿತರೆ. ಅಲ್ಲಿಂದ ಹೊರಟು ಬಂದು ಇಲ್ಲೊಂದು ಟೀ ಅಂಗಡಿ ಇತ್ತು, ಇನ್ನೂ ಟೀ ಕುಡ್ದಿಲ್ಲ ಅಂದ್ಬಿಟ್ಟು ಟೀ ಸೈಡ್ಗೆ ಹಾಕಿದೆ. ಹಾಗೆ ಮಳೆ ಬೀಳ್ತಾ ಇರೋದಕ್ಕೆ ನಮ್ಮ ಬಲರಾಮ ನೋಡಿ ಹೆಂಗೆ ಕಾಣಿಸ್ತವನೆ. ಇದ್ಯಾಕೋ ವೈಟ್ ಬರ್ತೈತೆ, ಮೋಸ್ಟ್ಲಿ ಲೈಟ್ ಚೇಂಜ್ ಆಗಿರ್ಬೇಕು, ನೋಡೋಣ ರೀ. ಹಂಗೆ ಇಲ್ಲೊಂದು ಡ್ಯಾಮ್ ಐತೆ, ತೋರಿಸ್ತೀನಿ ಬನ್ನಿ ಯಾವ ಥರ ಐತೆ ಅಂದ್ರೆ ಕ್ರೇಜಿ ಐತೆ ಡ್ಯಾಮು, ತೋರಿಸಿ ಬನ್ನಿ. ಇಲ್ಲಿ ನೋಡ್ರಿ ಸಖತ್ತಾಗೈತೆ, ಕ್ರೇಜಿ ಐತಲ್ಲ ವಾಟರ್ಫಾಲು. ಅಂದರೆ ಡ್ಯಾಮಿಂದ ಆಚೆ ಬರ್ತಾ ಇರೋದು, ಚಿಕ್ಕದಾಗಿ ಓಪನ್ ಮಾಡೋರು ಅಷ್ಟೇ. ನೋಡ್ರಿ ಮೂರು ಕಡೆ ಓಪನ್ ಮಾಡೋರೆ, ಒಳಗಡೆ ಬಿಡಲ್ಲ. One point two M W micro hydel power station ಅಂತ ಇದು, ಎಲೆಕ್ಟ್ರಿಕಲ್ ಬೋರ್ಡು ತಮಿಳ್ನಾಡುದು. ಒಂಥರ ಸಖತ್ತಾಗಿದೆ. ಮಳೆ ಅಂತೂ ತುಂತುರು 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 ಉದುರ್ತೈತೆ. ಊಟಿ ಆ್ಯಕ್ಚುಲಿ ಹಿಂಗಿರ್ಬೇಕು, ಮೊನ್ನೆ ನೆನ್ನೆ ಇತ್ತಲ್ಲ ಅದು ಅಷ್ಟು ಊಟಿ ಅಲ್ಲ, ಅದು ಹಿಂಗಿರುತ್ತೆ ಆ್ಯಕ್ಚುಲಿ. ಲೈಟಾಗಿ ಮಳೆ ಬೀಳ್ತಾ ಇರುತ್ತೆ, ಆಮೇಲೆ ಮೋಡ ಫುಲ್ಲು ಮುಚ್ಕೊಂಡಿರುತ್ತೆ, ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇರುತ್ತೆ. ಹಂಗಿರ್ಬೇಕು ಆ್ಯಕ್ಚುಲಿ ವೆದರು. ಇವತ್ತು ಆ ಥರ ಐತೆ. ವಾಪಸ್ ಹೋಗೋ ದಿವಸ ವಾಪಸ್ ಹೋಗೋ ದಿವಸ ಹಂಗೈತೆ. ನಮ್ಮ ಬಲರಾಮ ನೋಡಿ ಹೆಂಗೆ ನಿಂತವನೆ. ಫೈನಲ್ಲಿ ಮದ್ದುಮಲ್ಲೆ ಫಾರೆಸ್ಟ್ ಒಳಗಡೆ ಎಂಟ್ರಿ. ಇನ್ನೇನು ಬೇಗೂರು ಇನ್ನೊಂದು ಕರೆಕ್ಟಾಗಿ ಒಂದು ಐವತ್ತರವತ್ತು ಕಿಲೋಮೀಟ್ರ್ ಹೋದ ಬಾರ್ಸ್ಕೊಂಡು ಹೋಯ್ತಾ ಇರೋದು. ಫೈನಲ್ಲಿ ಕರ್ನಾಟಕ ಎಂಟ್ರಿ ಕೊಡ್ತಾ ಇದ್ದಾರೆ ಇವಾಗ ನಮ್ಮ ತಾಯ್ನಾಡಿಗೆ.
ಕನ್ನಡದ ಕಟ್ಟಾಳು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ.
ನೋಡ್ಬೋದು ಸ್ನೇಹಿತರೆ. ಅಲ್ಲಿಂದ ಡೈರೆಕ್ಟಾಗಿ ನಾವು ಎಲ್ಲೂ ವೀಡಿಯೋ ಮಾಡಲಿಲ್ಲ, ಯಪ್ಪ ಸಾಕಾಗೋಯ್ತು. ಸೀದಾ ಕಸ್ಟಮರ್ ಕರ್ಕೊಂಬಂದು ಕಲಾಸಿಪಾಳ್ಯ ಡ್ರಾಪ್ ಮಾಡಿದೆ. ಕಲಾಸಿಪಾಳ್ಯ ಹತ್ರ ಏನಾಗ್ಬಿಡ್ತು ವಿಷಯ ಅಂತಂದರೆ, ಅವ್ರದ್ದು ಬಸ್ ಆ್ಯಕ್ಚುಲಿ ಯಾಕೋ ಒಂದು ಡಬಲ್ಗೆ ಮಾಡಿಬಿಟ್ರು. ಬಸ್ ಡ್ರೈವರು ಇಲ್ಲ ಕಂಡಕ್ಟ್ರು ಏನಕ್ಕೆ ಅಂತ ಗೊತ್ತಿಲ್ಲ ನನಗೂ ಮ್ಯಾಟ್ರು. ಕಲಾಸಿಪಾಳ್ಯಕ್ಕೆ ಬಂದು ಅಲ್ಲಿ ಬಂದಾದ್ಮೇಲೆ ಊಟಕ್ಕೆ ಅಂತ ಸೈಡ್ಗೆ ಹಾಕಿದ್ರು. ಅಲ್ಲಿ ಯಾವುದೋ ಒಂದು ಹೋಟ್ಲಿತ್ತು, ಅಲ್ಲೇ ಸೈಡ್ ಹಾಕೊಂಡು ನನ್ನ ಕರೆದ್ರು, ಬನ್ನಿ ಸರ್ ಊಟಕ್ಕೆ ಹೋಗೋಣ ಅಂತ. ಸರಿ ಎಲ್ಲ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಊಟ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಅವರು ಊಟ ಆರ್ಡ್ರ್ ಮಾಡ್ತಾಯಿದ್ರು, ಇನ್ನೂ ಮಾಡಿರಲಿಲ್ಲ. ನಂದು ಊಟ ತಂದು ಕೊಟ್ಬಿಟ್ಟಿದ್ದೆ. ನಾನು ಗೀ ರೈಸ್ ಒಂದು ಕಬಾಬ್ ಆರ್ಡ್ರ್ ಮಾಡಿದ್ದೆ, ಅದು ಬೇಗ ತಂದು ಕೊಟ್ಬಿಟ್ಟೆ ಪಟ್ ಅಂತ. ಊಟ ಮಾಡ್ಕೊಂಬಿಟ್ಟೆ. ಅರ್ಧ ಮಾಡ್ತಾ ಇದ್ದಂಗೆ ಸರ್ ಬಸ್ಸು ಇಲ್ಲಿಗೆ ಬರಲ್ಲಂತೆ, ಮೆಜೆಸ್ಟಿಕ್ ಹೋಗ್ಬೇಕಂತೆ ಅಂತಂದರು. ನಾನು ಶಾಕು, ಸರ್ ಇವಾಗ ತಾನೇ ಅಲ್ಲಿ ಪಾಸ್ ಮಾಡ್ಕೊಂಬಂದಿದ್ದೀರಿ ಮೆಜೆಸ್ಟಿಕ್ಕಿಂದ, ಮತ್ತೆ ತಿರ್ಗಾ ಅಲ್ಲಿಗೆ ಹೋಗ್ಬೇಕು ಅಂತ ಇದ್ದೀರಲ್ಲ ಅಂತಂದೆ. ಇಲ್ಲ ಸರ್ ಬಸ್ ಡ್ರೈವರ್ ಹಂಗಂತ, ನೀವು ಒಂದ್ಸರಿ ಮಾತಾಡಿ ಅಂತಂದ. ಫೋನ್ ಮಾಡಿ ಮಾತಾಡಿ, ಅಣ್ಣ ಅಲ್ಲಿ ಬಸ್ ಬರಲ್ಲ, ಇಲ್ಲಿಗೆ ಕರ್ಕೊಂಡ್ಬಿಡು ಅಂತಂದ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಆನ್ ಹೋಗ್ತಾ ಇದ್ದೀನಿ. ತಿರ್ಗಾ ಫೋನು, ಅಣ್ಣ ಅಲ್ಲೇ ಇರಿ ಬರ್ತಾಯಿದ್ದೀನಿ, ಬರೋಕೆ ಹೋಗ್ಬೇಡ್ರಿ ಅಂತ. ನಾನು ಅವಾಗ ಎಲ್ಲಿದ್ದೀನಿ, ಗಾಂಧಿನಗರ ಹತ್ರ ಹೋಗ್ತಾ ಇದ್ದೀನಿ. ತಿರ್ಗಾ ಫೋನ್ ಮಾಡ್ಬಿಟ್ಟು ಅಲ್ಲೇ ಇರು ಅಂದ್ಬಿಟ್ಟ. ನಂಗೆ ಉರ್ದೋಗ್ಬಿಡ್ತು ಒಂದು ನಿಮಿಷ. ನಾವು ಏನು ಆಟ ಆಡ್ತಾ ಇದ್ದೀನಿ, ನನಗೇನು ಬೇರೆ ಕೆಲಸ ಇಲ್ವಾ, ನಿನ್ನ ದೊಡ್ಡ ಬಸ್ಸು, ನಮ್ಮದು ಕಾರು, ಏನೋ ಒಂದು ಐವತ್ತು ಸರಿ ಓಡಾಡ್ತಾ ಇದ್ದು, ಏನು ಕತೆ ನಿಂದು ಅಂತಂದಾಗ ಆಮೇಲೆ ಕಟ್ ಮಾಡ್ಬಿಟ್ಟ ಪಟ್ಟಂತ. ಆಮೇಲೆ ಕಸ್ಟಮರ್ ಎಗರಾಡಿದ್ದಕ್ಕೆ ಅಲ್ಲೇ ಬನ್ನಿ ಮೆಜೆಸ್ಟಿಕ್ ಹತ್ರನೇ ಯಾವುದು ಯಾವುದೋ ಹೋಟ್ಲ್ ಹೆಸ್ರು ಹೇಳ್ದ, ಆ ಹೋಟ್ಲ್ ಹತ್ರನೇ ಇರಿ ಬರ್ತೀನಿ ಅಂತಂದ. ಸರಿ ಅಂತ ಕರ್ಕೊಂಡು ಅಲ್ಲಿ ಡ್ರಾಪ್ ಮಾಡಿದೆ. ಬಟ್ ಹೇಳ್ತೀನಿ, ಸಿಕ್ ತುಂಬ ಒಳ್ಳೆ ಕಸ್ಟಮರು, ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ನನ್ನ ಜೊತೆ ತುಂಬ ಸಪೋರ್ಟಿವ್ ಆಗಿ ತುಂಬ ಮಾತುಕತೆ ಮಾತಾಡಿಕೊಂಡು ಜಾಲಿಯಾಗಿದ್ದು ಕಸ್ಟಮರ್ ಜೊತೆ. ಸಖತ್ತಾಗಿತ್ತು ಅಂದ್ಕೊಂಡ್ರೆ ಒಂದು ರೇಂಜ್ ಟ್ರಿಪ್ಪು, ನೆಮ್ಮದಿಯಾಗಿ ಫುಲ್ ಪೀಸ್ಫುಲ್ಲಾಗಿ ಜಲ್ದಿನೇ ಕರ್ಕೊಂಬಂದ್ಬಿಟ್ಟೆ. ಬಸ್ ಇದ್ದಿದ್ದು ಏಳುವರೆಗೇನೋ, ಏಳುವರೆ ಎಂಟು ಗಂಟೆಗೇನೋ ಇದ್ದಿದ್ದು. ಇವಾಗ ಮನೆ ಹತ್ರ ಬಂದು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಆಮೇಲೆ ಶರ್ಟ್ ಬೇರೆ ಚೇಂಜ್ ಮಾಡಿದೆ. ಏನಕ್ಕಪ್ಪ ಅಂತ ಕೇಳ್ಬೋದು ನೀವು. ಅಲ್ಲಿ ಊಟ ಮಾಡ್ಬೇಕಾದ್ರೆ ಅದು ಕಬಾಬ್ದು ಒಂದು ಸ್ವಲ್ಪ ವೈಟ್ ಇದ್ರ ಮೇಲೆ ಬಿದ್ದೋಗ್ಬಿಡ್ತು. ಅದಕ್ಕೇ ಅಲ್ಲೇ ಪಾರ್ಕಿಂಗ್ ಹತ್ರ ಬಂದ್ಬಿಟ್ಟು ಶರ್ಟ್ ಒಂದು ಚೇಂಜ್ ಮಾಡಿಕೊಂಡು ಸೀದಾ ಮನೆ ಕಡೆ ಬಂದೆ. ಸಾಕು ಸಾಕಾಗೋದು ಅಂದ್ಕೊಂಡ್ರೆ ರೋಸ್ಟ್ ಅಂದ್ಕೊಂಡ್ರೆ ಫುಲ್ಲು. ಆ ಕಡೆ ಆರು ಸಹ ಟ್ರಿಪ್ಪು ಸಖತ್ತಾಗಿತ್ತು. ಒಳ್ಳೆ ಕಸ್ಟಮರು, ಒಳ್ಳೆ ರೇಟ್ಗೆ ಹೋಗಿದ್ದು, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಬಿಲ್ ಎಷ್ಟಾಯ್ತಪ್ಪ ಅಂತ ಕೇಳ್ಬೋದು ನೀವು. ಬಿಲ್ಲು ಟೋಟಲಾಗಿ ಎಲ್ಲ ಇನ್ಕ್ಲೂಡ್ ಆಗಿ ಮೂವತ್ತ ಎರಡು ಸಾವಿರ ರೂಪಾಯಿ ಆಗಿತ್ತು. ಮೂವತ್ತೆರಡು ಸಾವಿರ ರೂಪಾಯಿ ಬಿಲ್ ಮಾಡಿಬಿಟ್ಟು ಎಲ್ಲ ಟೋಲು, ಟಿ ಪಿ, ಬಾಟಾ, ಆಮೇಲೆ ಕಿಲೋಮೀಟ್ರು ಎಲ್ಲ ಸೇರಿ ಹೇಳಿ ಇದು ಕಿಲೋಮೀಟ್ರ್ ಟೋಟಲ್ ಎಷ್ಟು ಓಡೈತಪ್ಪ ಅಂದರೆ ಸಾವಿರದ ಅರವತ್ತು ಕಿಲೋಮೀಟ್ರ್ ಓಡಿತು. ಅಂದರೆ ಲೈಕ್ ಮನೆಯಿಂದ ಮನೆಗೆ ಅವಾಗ ನೋಡಿದೆ ಸಾವಿರದ ಅರವತ್ತು ಕಿಲೋಮೀಟ್ರ್ ಓಡಿತು. ಇದೇ ಕಸ್ಟಮರ್ ಡ್ರಾಪ್ ಮಾಡಿ ಮನೆಗೆ ಬಂದಿದ್ದೀನಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಿನ ಕಂಟೆಂಟ್ಗೆ ಮುಂದಿನ ವೀಡಿಯೋಸಲ್ಲಿ ಬರ್ತೀನಿ. ಸಿಗೋಣ ಇನ್ನೊಂದು ವಿಡಿಯೋಲಿ. ಅಲ್ಲಿವರೆಗೂ take care, tata, bye bye.